Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ದಿಲ್ಲಿಯಲ್ಲಿ ನಡೆದ ಒಂದು ಘಟನೆಗೆ ನಾವು ಇವತ್ತು ಯುವ ಕಾಂಗ್ರೆಸ್ಗೆ ಧಿಕ್ಕಾರ ಮಾಡಿ ನಮ್ಮ ಬಿಜೆಪಿ ವತಿಯಿಂದ, ಯುವ ಮೋರ್ಚಾ ವತಿಯಿಂದ ನಾವು ಅವರಿಗೆ ಧಿಕ್ಕಾರ ಕೂಗ್ತಾ ಇದ್ದೀವಿ. ಇದು ಯಾಕಂದ್ರೆ ವಿಶ್ವದ ಎಲ್ಲ ಬೇರೆ ದೇಶಗಳಿಂದ, ವಿಶ್ವದ ಎಲ್ಲ ದೇಶಗಳಿಂದ ಬಂದಿರ್ತಕ್ಕಂಥ ಪ್ರತಿನಿಧಿಗಳ ಮುಂದೆ ಈ ಕಾಂಗ್ರೆಸ್, ಯುವ ಕಾಂಗ್ರೆಸ್ ಅವರು ಬಟ್ಟೆ ಬಿಚ್ಕೊಂಡು ತಿರ್ಗಾಡ್ತಾರಪ್ಪ ಅಂದ್ರೆ ಎಷ್ಟು ಅನ್ಯಾಯ ಅಂದ್ರೆ, ಒಂದು ದೇಶಕ್ಕೆ ಬಂದಿದ್ದವರಿಗೆ ಅವಮಾನ ಕಳ್ಸಿದ್ರೆ ನಮ್ಮ ಭಾರತ ದೇಶಕ್ಕೆ ಏನು ಬೇರೆಯವರು ಇನ್ವೆಸ್ಟ್ಮೆಂಟ್ ಇಡಬಾರ್ದು, ನಮ್ಮ ಭಾರತ ದೇಶ ಅಭಿವೃದ್ಧಿ ಆಗಬಾರ್ದು ಒಂದು ಅವರಿಗೆ ಏನಪ್ಪ ಅಂದ್ರೆ ಕಾಂಗ್ರೆಸ್ ಅವರಿಗೆ ಇವರು ಡೆವಲಪ್ ಆಗಿದ್ರೆ ನರೇಂದ್ರ ಮೋದಿ ಅವರಿಗೆ ಮತ್ತೆ ಇನ್ನೂ ಒಂದು ಹೆಸರು ಬರ್ತೈತೆ, ಇನ್ನೊಂದ್ಸಾರಿ ಮತ್ತೆ ಪ್ರಧಾನಮಂತ್ರಿ ಆಗ್ತಾರ ಅಂತ ಭಯ ಅವ್ರಿಗೆ ಬಹಳ ಆಗ್ಬಿಟ್ಟೈತೆ ಯುವ ಕಾಂಗ್ರೆಸ್ ಅವರಿಗೆ. ಅದಕ್ಕೋಸ್ಕರ ಇಂತ ಕೆಲಸ ಮಾಡಿದಾರ ಅವರು ಧಿಕ್ಕಾರ ಆಗಿ ನಾವು ಇವತ್ತು ಒಂದು ಪ್ರತಿಭಟನೆ ಹಮ್ಮಿಕೊಂಡಿದ್ವಿ. ಕಾಂಗ್ರೆಸ್ ಅವರು ಎಷ್ಟು ನಾಟಕ ಆಡಿ ಬಟ್ಟೆ ಬಿಚ್ಕೊಂಡು ಎಲ್ಲ ಟೋಟಲ್ ಬರೇ ಪತ್ರ ತಿರುಗಾಡಿದ್ರೆ ಸತಿ ಕಾಂಗ್ರೆಸ್ ಬರೋದಿಲ್ಲ. ನರೇಂದ್ರ ಮೋದಿ ಮತ್ತೆ ಇನ್ನೊಂದ್ಸಾರಿ ಪ್ರಧಾನಮಂತ್ರಿ ಆಗ್ತಾರ, ಅವ್ರ ಬಟ್ಟಲ್ಲ ರಾಹುಲ್ ಗಾಂಧಿ ಬಟ್ಟೆ ಬಿಚ್ಕೊಂಡು ತಿರುಗಾಡೋ ಸತಿ ಅವ್ರ ಪ್ರಧಾನಮಂತ್ರಿ ಆಗೋದಿಲ್ಲ. ಇದು ನೇರವಾಗಿ ನಮ್ಮ ಬಿಜೆಪಿ ವತಿಯಿಂದ ನಾವು ಹೇಳ್ತಾ ಇದ್ದೀವಿ.
ನಮ್ಮ ದೆಹಲಿಯಲ್ಲಿ, ಭಾರತ ದೇಶದ ಕ್ಯಾಪಿಟಲ್ ಸಿಟಿ ದೆಹಲಿಯಲ್ಲಿ ಒಂದು AI impact ಶೃಂಗಸಭೆ ಅಂತೇಳಿ, ಅದು ಡೆವಲಪ್ಮೆಂಟ್ ವಿಚಾರವಾಗಿ ಒಂದು ಶೃಂಗಸಭೆ. ಅದು ಅಂತ ಒಂದು ಶೃಂಗಸಭೆ ನಡೀತಿರ್ತಕ್ಕಂಥ ಸಮಯದಲ್ಲಿ ನಮ್ಮ ಕಾಂಗ್ರೆಸ್ಸಿನ ಯುವ ಟೀಮ್ ಏನಿದೆ ಅವರು ಅಶ್ಲೀಲವಾಗಿ ಅಸಭ್ಯವಾಗಿ ವರ್ತಿಸಿದ್ದಾರೆ. ಅದು ಕೇವಲ ನಮ್ಮ ಭಾರತ ದೇಶಕ್ಕೆ ಸೀಮಿತವಾದಂತಹ ಒಂದು ಕಾರ್ಯಕ್ರಮ ಆಗಿರ್ಲಿಲ್ಲ, ಅದು ಒಂದು ಶೃಂಗಸಭೆ. ಅದರಲ್ಲಿ ಬೇರೆ ದೇಶಗಳ ಎಲ್ಲಾ ಪ್ರತಿನಿಧಿಗಳು ಅದರಲ್ಲಿ ಇದ್ರು. ಈ ಕೆಲಸ ಎಂತ ಕೆಲಸ ಅಂದ್ರೆ, ಇಡೀ ದೇಶ ಒಂದ್ ಕಡೆ ನಮ್ಮ ನರೇಂದ್ರ ಮೋದಿ ಅವ್ರ ಕೆಲಸಗಳನ್ನ ಮೆಚ್ಕೊಳ್ತಾ ಇದೆ. ಅಂತದ್ರಲ್ಲಿ ಈ ಕಾಂಗ್ರೆಸ್ ಅವರಿಗೆ ಎಷ್ಟು ಹೊಟ್ಟೆ ಉರಿ ಅಂದ್ರೆ, ಅವ್ರು ಇವತ್ತು ಆ ಒಂದು ಶೃಂಗಸಭೆ ನಡೀತಿರ್ತಕ್ಕಂಥ ಸಮಯದಲ್ಲಿ ತಮ್ಮ ಬಟ್ಟೆ ಬಿಚ್ಚಿ ಅಶ್ಲೀಲವಾಗಿ ಅಸಭ್ಯವಾಗಿ ವರ್ತಿಸ್ತಾರಂದ್ರೆ ಅವ್ರ ಬುದ್ಧಿಮಟ್ಟ ಹೆಂಗಿದೆ ಅನ್ನೋದು ಇಡೀ ಎಲ್ಲರಿಗೂ ಗೊತ್ತಾಗ್ತಾ ಇದೆ ದೇಶಕ್ಕೆ. ಆದ್ರೆ ಅವ್ರು ಏನು, ಅವ್ರ ದ್ವೇಷ ಏನಿದೆ ಅಲ್ಲ, ಅದನ್ನ ಅಭಿವೃದ್ಧಿಯಲ್ಲಿ ಪ್ರಗತಿಯಲ್ಲಿ ತೋರ್ಸ್ಬೇಕಾಗ್ಲಿ, ಇಂಥ ವಿಚಾರದಲ್ಲಿ ತೋರಿಸ್ಬಾರ್ದು. ಅವ್ರು ನಿನ್ನೆ ಮಾಡಿರ್ತಕ್ಕಂಥ ಕೆಲಸ ನಮ್ಮ ದೇಶಕ್ಕೆ ಒಂದು ಚ್ಯುತಿ ತರುವಂತ ಕೆಲಸ, ಅಂದ್ರೆ ನಮ್ಮ ದೇಶದಲ್ಲಿ ಕೆಟ್ಟ ಹೆಸರು ತರುವಂತ ಕೆಲಸವನ್ನ ಅವ್ರು ಮಾಡಿದ್ದಾರೆ. ಅದನ್ನ ನಮ್ಮ ಬಿಜೆಪಿ ಕಡೆಯಿಂದ ನಾವು ಇವತ್ತು ನಗರ ಯುವ ಮೋರ್ಚಾ ವತಿಯಿಂದ ನಾವು ಅದನ್ನ ತೀವ್ರವಾಗಿ ಖಂಡಿಸ್ತೀವಿ. ಮತ್ತೆ ಮತ್ತೆ ಯಾವತ್ತಿಗೂ ಆಗ್ಬಾರ್ದು, ಅವ್ರ ಮೇಲೆ ಸೂಕ್ತ ಕ್ರಮ ತಗೋಬೇಕಂತ ಹೇಳಿ ನಾವು ಈ ಮೂಲಕ ಕೇಳ್ಕೊಳ್ತಾ ಇದ್ದೀವಿ.
ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.